ನಿರ್ಧಾರ ಮತ್ತು ಶಿಸ್ತು ಅತಿ ಮುಖ್ಯ. ನಾನು ನಿರ್ಧಾರ ಮಾಡಿದ್ದೇನೆ, ನಾನು ಮಾಡುವ ಕೆಲಸವನ್ನು ಅತಿ ಶಿಸ್ತಿನಿಂದ ಮಾಡುತ್ತೇನೆಂದು. ಮತ್ತು ನೀವು? Welcome back to my YouTube channel Fitness and Fashion in Kannada. ನಾನು ನಿಮ್ಮ ಆದಿತ್ಯ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಪ್ರೀ ವರ್ಕೌಟ್ ಮೀಲಲ್ಲಿ ಒಂದು ಯಮ್ಮಿ ಯಮ್ಮಿ ಪಪ್ಪಾಯ ಜೊತೆಗೆ ಒಂದು ಸ್ಲೈಸ್ ಬ್ರೆಡ್ ಆ್ಯಂಡ್ ಬನಾನಾ ತಿಂದಿದ ತಕ್ಷಣ ಒಂದು ಸ್ಕೂಪ್ ಕ್ಯಾಸ್ಪೆರಿ ಪ್ರೀ ವರ್ಕೌಟ್ ಹಾಕಿ ಘಟ ಘಟ ಅಂತ ಕುಡಿದು ಡೈರೆಕ್ಟ್ ಜಿಮ್. ಜಿಮ್ಮಲ್ಲಿ first warm up important, very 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 important. ಒಂದು ಸ್ವಲ್ಪ ಶೋಕಿ ಜೊತೆಗೆ ಇವತ್ತಿನ workout legs, starting with lunges, ಮೂರು ಸೆಟ್ಟು. ಫುಲ್ ಸ್ಟ್ರೆಚ್ ಆಗಬೇಕು, ಪೇನ್ ಪೇನ್ ಪೇನ್ನ ಫೀಲ್ ಮಾಡಬೇಕು. ಮಾಡಿದ ತಕ್ಷಣ next variation hack squats. Full ಲೆಗ್ಸ್ನ press ಮಾಡಬೇಕು, ಫುಲ್ ಪೇನ್ ಆಗುತ್ತೆ, ತಡ್ಕೋಬೇಕು. ಬೆವರು ಬೆವರು ಎಳೆದು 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 ಮೇಲ್ಗಡೆ ಬರುತ್ತೆ, ತಡ್ಕೊಂಡು ಮಾಡಿ ಮೂರು set. Next variation leg curls. Leg curls ಕೂಡ ಅಷ್ಟೇ, ಮೂರು ಸೆಟ್ಟು. ಸೆಟ್ ಸೆಟ್ಗೂ ವೆಯ್ಟ್ ಇನ್ಕ್ರೀಸ್ ಮಾಡಬೇಕು, ಫುಲ್ ಸ್ಟ್ರೆಚ್ ಮಾಡಬೇಕು, ಲೆಗ್ಸಲ್ಲಿ ಆ ಪೇನ್ನ ಫೀಲ್ ಮಾಡಬೇಕು. ಮುಗ್ದಿದ ತಕ್ಷಣ next variation extension. Leg extension ಅಷ್ಟೇ, ಮೂರು ವೇರಿಯೇಷನ್. ಸೆಟ್ ಸೆಟ್ಗೂ ವೆಯ್ಟ್ ಇನ್ಕ್ರೀಸ್ ಮಾಡಬೇಕು, ಫುಲ್ ಸ್ಟ್ರೆಚ್ ಮಾಡಬೇಕು, full muscle to muscle full contract ಬೀಳಬೇಕು, ಆ ಮಸಲ್ ಫೀಲ್ ಆಗಬೇಕು. ಆವಾಗೇ ನೋಡಿ ವರ್ಕೌಟು. ಇವೆಲ್ಲ ವೇರಿಯೇಷನ್ ಆದ ತಕ್ಷಣ ಕಾಫ್ ಮಸಲ್ಸ್, ಕಾಫ್ ಮಸಲ್ ಒಂದು ಎರಡು ಸೆಟ್ ಮಾಡಿ ಇವತ್ತಿನ ವರ್ಕೌಟ್ ಇಲ್ಲಿ ಮುಗಿಸ್ದೆ. ಮುಗಿಸಿದ ತಕ್ಷಣ ಪೋಸ್ಟ್ ವರ್ಕೌಟ್ ಮೀಲ್. ಮೀಲಲ್ಲಿ ಒಂದು 6 ಎಗ್ ವೈಟ್ಸ್, ವೆಜಿಟೇಬಲ್ಸ್ ತಿಂದಿದ್ದೆ ಡೈರೆಕ್ಟ್ ಲಾಗಿನ್ ಆಫೀಸ್ಗೆ. ಇದೇ ಇವತ್ತಿನ day. So please subscribe Fitness and Fashion in Kannada.